ನಮಸ್ತೆ ಫ್ರೆಂಡ್ಸ್, ಇದು ನಮ್ಮ ಮನೆಯಲ್ಲಿ ಗಣಪತಿ ತಂದಿದ್ದ ಪೂಜೆ, ಆಮೇಲೆ ವಿಸರ್ಜನೆ ಆಗಿದ್ದು ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕಿದ್ದೀನಿ, ವಿಡಿಯೋ ಜಾಸ್ತಿ ಇಲ್ಲ. ನೋಡಿ ಹೇಗಿದೆ ಅಂತ ನೋಡಿ. ಇದು ನಮ್ಮನೆ ಮುಂದೆ ಹೊಳೆ ಒಂದಿದೆ, ತುಂಬ ನೀರು ಬರುತ್ತೆ, ಮಳೆಗಾಲದಲ್ಲಂತೂ ತುಂಬಿ ಹರಿಯುತ್ತೆ. ಅಲ್ಲಿ ಮನೆಗಿಂತ ಒಂದು 2-3 ನಿಮಿಷದ ದಾರಿ ಇದು. ನಮ್ಮ ಮನೆ ಮುಂದೆ ಬಂದಂಗೆ ಬಂದಿದೆ ಈ ಹೊಳೆ. ಎರಡು ಹೊಳೆ ಇದೆ ಆ್ಯಕ್ಚುಲಿ. ಅಲ್ಲಿ ಹೋಗಿ ಗಣಪತಿ ವಿಸರ್ಜನೆ ಮಾಡ್ತಾ ಇದ್ದಾರೆ ನೋಡಿ. ಪಂಚಮಿ ದಿನವೇ ನಮ್ಮಲ್ಲಿ ವಿಸರ್ಜನೆ ಮಾಡೋದು. ಗೌರಿಯನ್ನು ವಿಸರ್ಜನೆ ಮಾಡ್ತಾ ಇದ್ದಾರೆ, ಗಣಪತಿಯನ್ನು ವಿಸರ್ಜನೆ ಮಾಡ್ತಾ ಇದ್ದಾರೆ ನೋಡಿ. ಎಲ್ಲರೂ ತುಂಬ ಮಳೆನೂ ಬರ್ತಾ ಇದೆ, ಎಲ್ಲರೂ ಛತ್ರಿ ಹಿಡ್ಕೊಂಡು ನಿಂತಿದ್ದಾರೆ ಮನೆಯವರೆಲ್ಲರೂ. ಹಾಗೆ ಒಂದು ಸ್ವಲ್ಪ ಸಣ್ಣ ವೀಡಿಯೋನ ಮಾಡಿದೆ ನಾನು. ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್, ಇಡೀ ಎಲ್ಲ ಮನೆ ಫ್ಯಾಮಿಲಿ ಎಲ್ಲರೂ ಹಬ್ಬವನ್ನು ಆಚರಣೆ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಮುಂದೆ ಏನು ಅಂತ. ಸ್ವಲ್ಪ ಜನರಿದ್ದಾರೆ, ಇನ್ನು ಅರ್ಧ ಜನಕ್ಕಿಂತ ಜಾಸ್ತಿ ಜನ ಯಾರೂ ಇಲ್ಲ. ಇದು ವಿಸರ್ಜನೆಗೆ ಹೊಳೆಗೆ ಹೋಗ್ತಾ ಇರೋದು.
ವೇದೋಕ್ತಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ.
ಜಾರ್ತೋಲಿ.